Hi guys, welcome back to my channel. ನಾನಿವತ್ತು ಒಂದು ವರ್ಷ ಆದರೂ ಕೂಡ ಕೆಡದಿರೋ ಹಾಗೆ ಸಾಂಬಾರ್ ಪೌಡರನ್ನು ಮನೆಯಲ್ಲೇ ಈಸಿಯಾಗಿ ಯಾವ ರೀತಿ ಮಾಡ್ಕೊಡೋದು ಅಂತ ತಿಳಿಸ್ಕೊಡ್ತೀನಿ. ಇಲ್ಲಿ ಏನಂತ ಅಂದರೆ ಎಷ್ಟು ಐಟಮನ್ನು ಹಾಕ್ತೀವಿ, ಸೊ ಅಷ್ಟು ಕ್ವಾಂಟಿಟಿ ಆಗಿರ್ಬೋದು, ಎಷ್ಟಕ್ಕೆ ಎಷ್ಟನ್ನು ಅಂದಾಜು ಮಾಡಿ ಹಾಕಬೇಕು ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇದ್ರ ಜೊತೆಗೆ ಐಟಮ್ಗಳು ಏನಿದೆ ಸೊ ಅದನ್ನು ನೀಟಾಗಿ ನಾವು ಫ್ರೈ ಮಾಡ್ಕೋಬೇಕಾಗುತ್ತೆ. ಅದನ್ನು ಯಾವ ರೀತಿ ಮಾಡ್ಕೊಳ್ಳೋದು ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ನೀಟಾಗಿ ನಾವು ಫ್ರೈ ಮಾಡ್ಕೊಳ್ಳೋದ್ರಿಂದ ಏನಾಗುತ್ತೆ, ವರ್ಷ ಆದರೂ ಕೂಡ ಇಲ್ಲಿ ಕೆಡೋದಿಲ್ಲ. ಸೊ ಇದೊಂದು ಮೇಯ್ನ್ ಟಿಪ್ಸ್ ಅಂತಲೇ ಹೇಳ್ಬೋದು. ಸೊ ಇದು ಒಂದು ಬೆಳಕಿಗೆ ಡಿಫ್ರೆಂಟಾಗಿ ಕಲರ್ ಕಾಣಿಸ್ತಿದೆ ಅಷ್ಟೇ. ಸೊ ಇದು ಲೈಟ್ ಹಾಕಿದಾಗ ಈ ರೀತಿ ಕಾಣಿಸ್ತಿರುವಂಥದ್ದು. ಸೊ ಬನ್ನಿ, ತಡ ಮಾಡೋದು ಬೇಡ. ಯಾವ ರೀತಿ ಮಾಡೋದು, ಜೊತೆಗೆ ಏನೇನೆಲ್ಲ ಐಟಮ್ಗಳು ಬೇಕು ಅನ್ನೋದನ್ನು ನಾನು ಯಾವುದಕ್ಕೆ ಎಷ್ಟೆಷ್ಟು kg ಐಟಮನ್ನು ಹಾಕಬೇಕು ಅನ್ನೋದ್ರ ಬಗ್ಗೆನೂ ಕೂಡ ಕಂಪ್ಲೀಟ್ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಸೊ ಈ ರೀತಿಯಾಗಿ ನೀವು ಒಂದ್ಸಲ ಸಾಂಬಾರ್ ಪೌಡರನ್ನು ಮಾಡಿಕೊಂಡ್ರೆ ವರ್ಷ ಇಟ್ಟರೂ ಕೂಡ ಇಲ್ಲಿ ಕೆಡೋದಿಲ್ಲ ಅಂತಲೇ ಹೇಳ್ಬೋದು. ಮೊದಲನೇದಾಗಿ ನಾನಿಲ್ಲಿ 2 kg sambar ಬೀಜವನ್ನು ತೆಗೆದುಕೊಂಡಿದ್ದೀನಿ ಅಂತಲೇ ಹೇಳ್ಬೋದು. ಸೊ ನಾನಿವಾಗ ತೋರಿಸ್ತಿರುವಂಥದ್ದು 2 kg sambar ಬೀಜವನ್ನು ಯಾವ ರೀತಿ ಸಾಂಬಾರ್ ಪೌಡರ್ ಮಾಡ್ಕೊಳ್ಳೋದು. ಸೊ ಇದಕ್ಕೆ ಇನ್ನೂ ಕೂಡ ಇಂಗ್ರೀಡಿಯೆಂಟ್ಸ್ ಆ್ಯಡ್ ಆಗುತ್ತೆ. ಸೊ ಅದನ್ನು ಎಷ್ಟೆಷ್ಟು ಹಾಕ್ತೀನಿ ಅನ್ನೋದ್ರ ಬಗ್ಗೆನೂ ಕೂಡ ಕಂಪ್ಲೀಟ್ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಸೊ 3 ಬ್ಯಾಚಲ್ಲಿ ನಾನು ಏನು ಮಾಡಿದ್ದೀನಿ, ಫ್ರೈ ಮಾಡ್ಕೊಂಡಿದ್ದೀನಿ. ಸೊ ನೀಟಾಗಿ ಮೀಡಿಯಮ್ ಫ್ಲೇಮನ್ನು ಇಟ್ಕೊಂಡು ಇಲ್ಲಿ ರೋಸ್ಟ್ ಮಾಡಬೇಕಾಗುತ್ತೆ. ತೀರಾ ನಾವು ಅತಿಯಾಗಿ ಫ್ರೈ ಮಾಡಿದ್ರೆ ಏನಾಗುತ್ತೆ, ಟೇಸ್ಟು ಹೊರಟೋಗ್ಬಿಡುತ್ತೆ. ಸೊ ಮೀಡಿಯಮ್ಗೆ ಇಟ್ಕೊಂಡು ಸ್ವಲ್ಪ ಟೈಮ್ ಹಿಡಿದ್ರೂ ಪರವಾಗಿಲ್ಲ, ನೀಟಾಗಿ ಮಾಡ್ಕೋಬೇಕಾಗುತ್ತೆ. Then next ಇಲ್ಲಿ 2 kg sambar ಬೀಜಕ್ಕೆ ನಾನು 2 ಅಥವಾ 2.5 ಪಾವು ಅಕ್ಕಿಯನ್ನು ಹಾಕ್ಕೋಬೇಕಾಗತ್ತೆ. ಸೊ ಅಷ್ಟನ್ನು ಹಾಕ್ಕೊಂಡು ಅದನ್ನು ಕೂಡ ಫ್ರೈ ಮಾಡ್ಕೊಂಡಿದ್ದೀನಿ. ಆನಂತರ ತೊಗರಿಬೇಳೆ 1/4 kgಯನ್ನು ಹಾಕ್ಕೊಂಡಿರುವಂಥದ್ದು. ಸೊ ಬೇಳೆಕಾಳುಗಳು ಏನಿದೆ ಸೊ ಅದನ್ನೆಲ್ಲ 1/4 1/4 kg ನೋಡಿ. ಇವಾಗ ಹೆಸರು ಬೇಳೆನೂ ಕೂಡ 1/4 kg ತೆಗೆದುಕೊಂಡಿದ್ದೀನಿ. ಆನಂತರ ಉದ್ದಿನ ಬೇಳೆನೂ ಕೂಡ 1/4 kg ತೆಗೆದುಕೊಂಡಿದ್ದೀನಿ ಅಂತಲೇ ಹೇಳ್ಬೋದು. ಸೊ ಇದನ್ನು ಕೂಡ ಇಲ್ಲಿ ನೀಟಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಸೊ ಆನಂತರ ಕಡಲೆಬೇಳೆಯನ್ನು ಕೂಡ ಇಲ್ಲಿ 1/4 kg ಹಾಕ್ಕೊಂಡು ಅದನ್ನು ಕೂಡ ಫ್ರೈ ಮಾಡ್ಕೊಂಡಿದ್ದೀನಿ. ಬಟ್ ಇಲ್ಲಿ ಕಡಲೆ ಏನಿದೆ ಸೊ ಇದನ್ನು ಅರ್ಧ kg ಹಾಕಬೇಕಾಗತ್ತೆ. ಸೊ ನಾನು ಒಂದು ಪಾವ್ ಏನು ತೆಗೆದುಕೊಳ್ತಿದ್ದೀನಿ, ಸೊ ಅದು 1/4 kg ಕರೆಕ್ಟಾಗಿ ಇಡ್ಸುತ್ತೆ ಅಂತಲೇ ಹೇಳ್ಬೋದು. ಸೊ ಕಡಲೆ 2 ಪಾವನ್ನು ಹಾಕಿದ್ದೀನಿ, ಅಂದರೆ ಅರ್ಧ kg. Then next ಮೆಂತ್ಯವನ್ನು ಕೂಡ ಇಲ್ಲಿ ಏನು ಮಾಡಿದ್ದೀನಿ, 1/4 kgಯನ್ನು ತೆಗೆದುಕೊಂಡಿದ್ದೀನಿ, ಒಂದು ಪಾವ್ ಅಂತಲೇ ಹೇಳ್ಬೋದು. Then next 1/4 kg ಆಗುವಷ್ಟು ಅರಿಶಿಣದ ಕೊನೆಯನ್ನು ತೆಗೆದುಕೊಂಡಿದ್ದೀನಿ. ಸೊ ಅರಿಶಿಣದ ಕೊನೆಯನ್ನು ನಾವು ಸ್ವಲ್ಪ ಫ್ಲೇಮನ್ನು ಮೀಡಿಯಮ್ ಆಗಿ ಇಟ್ಕೊಂಡೆ ಫ್ರೈ ಮಾಡಬೇಕಾಗುತ್ತೆ. ಯಾಕೆಂತಂದರೆ ಜಾಸ್ತಿ ಇಟ್ಕೊಂಡ್ರೂ ಕೂಡ ಅದೇನು ಫ್ರೈ ಆಗೋದಿಲ್ಲ. ಸೊ ಹಾಗಾಗಿ ಹೇಳ್ತಿರುವಂಥದ್ದು, ಮೀಡಿಯಮ್ ಇಟ್ಕೊಂಡ್ರೆ ಒತ್ಕೊಂಡ್ಬರೋದಿಲ್ಲ, ನೀಟಾಗಿ ಆಗುತ್ತೆ ಅಂತಲೇ ಹೇಳ್ಬೋದು. Then next ಜೀರಿಗೆ ಆಗಿರ್ಬೋದು, ಸಾಸಿವೆ ಆಗಿರ್ಬೋದು, ಇದನ್ನು 200 ಗ್ರಾಮ್ 200 ಗ್ರಾಮ್ ತೆಗೆದುಕೊಂಡಿದ್ದೀನಿ. Then next ಇದು ಯಾವ ರೀತಿ ಅಂತ ಅಂದರೆ ಮಸಾಲೆ ಐಟಮ್ ಏನಿದೆ, ಸೊ ಮೆಣಸ ಆಗಿರ್ಬೋದು, ಲವಂಗ ಆಗಿರ್ಬೋದು, ಚಕ್ರ ಮೊಗ್ಗು ಅಂತ ಏನು ಹೇಳ್ತೀವಿ ಅದು, ಚಕ್ಕೆ ಆಗಿರ್ಬೋದು. ಸೊ ಇದನ್ನೆಲ್ಲನೂ ಕೂಡ ಮೀಡಿಯಮ್ ಫ್ಲೇಮನ್ನು ಇಟ್ಕೊಂಡು, ಜೊತೆಗೆ ಏಲಕ್ಕಿ ಫ್ಲೇವರ್ಗೆ ತುಂಬಾ ಚೆನ್ನಾಗಿರುತ್ತೆ. ಸೊ ಏಲಕ್ಕಿನೂ ಕೂಡ ಹಾಕಿದ್ದೀನಿ. ಇದೆಲ್ಲದನ್ನು 20-20 ಗ್ರಾಮ್ ಹಾಕಿದ್ದೀನಿ. ಸೊ 50 ಬೇಕಿದ್ರೂ ನೀವು ಹಾಕ್ಕೋಬೋದು. ಸೊ ಜಾಸ್ತಿ ಮಸಾಲೆ ಬೇಕು ಅನ್ನೋರು 50 ಹಾಕ್ಕೊಳ್ಳಿ. ನಾನು 20ರಿಂದ 30 ಗ್ರಾಮ್ ಆಗುವಷ್ಟು ಮಸಾಲೆಯನ್ನು ಹಾಕಿದ್ದೀನಿ ಅಂತಲೇ ಹೇಳ್ಬೋದು. ಸೊ ಇದೆಲ್ಲದನ್ನು ಕೂಡ ನೀಟಾಗಿ ಮೀಡಿಯಮ್ ಫ್ಲೇಮನ್ನು ಇಟ್ಕೊಂಡು ಫ್ರೈ ಮಾಡಿಕೊಂಡು ತಣ್ಣಗಾಗೋದಕ್ಕೆ ಬಿಡಬೇಕಾಗುತ್ತೆ. ಮೇಯ್ನ್ ಎಲ್ಲದನ್ನು ಕೂಡ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ಮಿಕ್ಸ್ ಮಾಡಿದ್ರೆ ಏನಾಗುತ್ತೆ, ಕೆಳಗಡೆ ಇರೋದು ಸ್ವಲ್ಪ ತಣ್ಣಗಾಗಿರುತ್ತೆ, ಮೇಲಿರೋದು ಬಿಸಿಯಾಗಿರುತ್ತೆ. ಸೊ ಕೆಳಗಿಂದ ಮೇಲೆ ಆಡಿಸ್ತಾ ಇದ್ದರೆ ಸೊ ಆದಷ್ಟು ಬೇಗ ಇದು ತಣ್ಣಗಾಗುತ್ತೆ ಅಂತಲೇ ಹೇಳ್ಬೋದು. ಸೊ 2 kg sambar ಬೀಜಕ್ಕೆ ನಾನು ಆ ಕ್ವಾಂಟಿಟಿಯನ್ನು ನಿಮಗೆ ತಿಳಿಸ್ಕೊಟ್ಟಿರುವಂಥದ್ದು. ಇನ್ನೂ ಕೂಡ ನೀವು ಜಾಸ್ತಿ ಮಾಡ್ಕೊಳ್ತೀರಾ ಅನ್ನೋ ಆಗಿದ್ರೆ ಸೊ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿ ಎಲ್ಲದ ಪದಾರ್ಥವನ್ನು ನೀವು ತೆಗೆದುಕೊಳ್ಬೇಕಾಗುತ್ತೆ. ನಮಗೆ 2 kg ಐಟಮನ್ನು ಮಾಡ್ಕೊಂಡ್ರೆ ಕಡಲೆ, ಅಕ್ಕಿ, ಸೊ ಬೇಳೆಕಾಳುಗಳು ಎಲ್ಲನೂ ಕೂಡ ಸೇರಿಬಿಟ್ಟು ಹತ್ತತ್ರ 4.5 4.75 kg ಏನಾಗುತ್ತೆ ಸಾಂಬಾರ್ ಪೌಡರು ಆಗುತ್ತೆ ಅಂತಲೇ ಹೇಳ್ಬೋದು. ಹತ್ತತ್ರ ಒಂದು ವರ್ಷಕ್ಕೆ ಕಂಪ್ಲೀಟಾಗಿ ನಮಗೆ ಆಗುತ್ತೆ. ಸೊ ಹಾಗಾಗಿ ಹೇಳ್ತಿರುವಂಥದ್ದು, ಇದನ್ನು ಒಂದು ವರ್ಷ ಇಟ್ಟರೂ ಕೂಡ ಕೆಡೋದಿಲ್ಲ ಅಂತಲೇ ಹೇಳ್ಬೋದು. ಇವಾಗ ನಾವು ನೀಟಾಗಿ ಫ್ರೈ ಮಾಡ್ಕೊಳ್ಳಿಲ್ಲ ಅಂತ ಅಂದರೆ ಬಿಳಿ ಹುಳಗಳು ಇದರಲ್ಲಿ ಬರುತ್ತೆ ಅಂತಲೇ ಹೇಳ್ಬೋದು. ಬೇಳೆಕಾಳುಗಳನ್ನು ನಾವು ನೀಟಾಗಿ ಫ್ರೈ ಮಾಡ್ಕೊಳ್ಳಿಲ್ಲ ಅಂದರೆ ಹುಳ ಆಗುವಂತಹ ಚಾನ್ಸಸ್ ಇರುತ್ತೆ. ಸೊ ಅದು ಇನ್ನು ಕೆಲವೊಬ್ಬರು ಇದಕ್ಕೆ ಕರಿಬೇವಿನ ಸೊಪ್ಪು ಏನೇನೋ ಹಾಕ್ಬಿಡ್ತಾರೆ. ಸೊ ಮೆಣಸಿನ್ಕಾಯನ್ನು ಕೂಡ ಆ್ಯಡ್ ಮಾಡ್ತಾರೆ. ಸೊ ಆ ರೀತಿ ಏನು ಮಾಡೋದು ಬೇಡ. ಈ ಮೆಥಡಲ್ಲಿ ಒಂದ್ಸಲ ಟ್ರೈ ಮಾಡಿ ನೋಡಿ ಯಾವ ರೀತಿ ಇರುತ್ತೆ ಅಂತ ನೀವೇನೇ ಚೆಕ್ ಮಾಡಿದ್ರೆ ಒಂದ್ಸಲ ಮಾಡಿಕೊಂಡು ಗೊತ್ತಾಗುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದು ಮರಿಬೇಡಿ. Thank you for watching. Follow for more. Bye bye.